ಸ್ವಾಗತ ಮಾಡುತ್ತಾ ಮೊನ್ನೆ ಹದಿಮೂರು ತಾರು ಕಾಂಗ್ರೆಸ್ ಪಕ್ಷ ಕಚೇರಿ ನಡೆದಂತ ಒಂದು ಘಟನೆ ಬಗ್ಗೆ ಇವತ್ತು ರಾಜ್ಯದ ಜನತೆಗೆ ಮತ್ತು ಕಾಂಗ್ರೆಸ್ ಪಕ್ಷ ಶಾಸಕರಿಗೆ ಕಾಂಗ್ರೆಸ್ ಪಕ್ಷ ಕ್ಲಿಯರ್ ಮಾಡಲಿಕ್ಕೆ ಪತ್ರಿಕೆ ಪೊಸ್ಕೊಡ್ತೇನೆ ವಿಶೇಷವಾಗಿ ಮೊನ್ನೆ ನಡೆದಂತ ಕಾಂಗ್ರೆಸ್ ಸಿ ಎಲ್ ಪಿ ಮೀಟಿಂಗ್ ಮತ್ತು ಇನ್ನೊಂದು ಸರ್ವ ಸದಸ್ಯ ಮೀಟಿಂಗ್ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ರಾಜ್ಯದ ಜನತೆಗೆ ಕಾಂಗ್ರೆಸ್ ಪಕ್ಷ ತಪ್ಪು ಒಂದು ಒಂದು ತಪ್ಪು ಒಂದು ಸಂದ ಸಂದೇಶ ಕೊಡ್ತಿದ್ರು ಆ ಸಂದರ್ಭದಲ್ಲಿ ಸನ್ಮಾನ ಸತೀಶ್ ಮಧ್ಯ ಮಧ್ಯಪ್ರವೇಶಿಸಿ ತಮ್ಮ ಮಾಹಿತಿಯನ್ನು ತಗೊಂಡು ಅದ್ರ ಬಗ್ಗೆ ಕ್ಲಿಯರ್ ಅಲ್ಲೇ ಪಕ್ಷದ ವೇದಿಕೆಯಲ್ಲಿ ಹೇಳಿದ್ರಂಥದ್ದು ನನಗೆ ಮಾಧ್ಯಮದಲ್ಲಿ ನೋಡಿದೆ ಆದರೂ ಮಾಧ್ಯಮದಲ್ಲಿ ಬಂದಂಥ ಸುದ್ದಿಯನ್ನು ಕರೆ ಅಂತ ತಿಳಿದೆ ನನ್ನ ಕಾಂಗ್ರೆಸ್ ಶಾಸಕ ಮಿತ್ರರಲ್ಲಿ ಫೋನ್ ಮುಖಾಂತರ ಸಂಬ ಸಂಪರ್ಕ ಮಾಡಿ ನಡೆದಂಥ ಘಟನೆ ಬಗ್ಗೆ ಉಲ್ಲಂಘಿಸ್ ಚರ್ಚಿಸಿ ಇವತ್ತು ಪತ್ರಿಕೆ ಘೋಷಿ ಕರ್ತೇನೆ ಯಾಕಂದ್ರೆ ಅಲ್ಲಿ ನನ್ನ ಹೆಸರುಗಳು ಪ್ರಸ್ತಾವ ಆಯಿತು ಅಲ್ಲಿ ಕಾಂಗ್ರೆಸ್ ಪಕ್ಷದ ಸರಿ ಸಭೆಯಲ್ಲಿ ನನ್ನ ಮತ್ತು ಅವಾಗ ಹದಿನೆಂಟು ಹದಿಮೂರು ಹದಿನೆಂಟರಲ್ಲಿ ನಾನು ಕಾಂಗ್ರೆಸ್ ಪಕ್ಷ ಶಾಸಕ ಇದ್ದಾಗ ಚೆನ್ನಮಣ್ಣ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷದರು ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರಿದ್ದರು ಆ ಸಮ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಕಚೇರಿ ಕಟ್ಟರಿಗೋಸ್ಕರ ಒಂದು ಡಿ ಕೆ ಶಿವಕುಮಾರ್ ಅವರು ವೇದಿಕೆ ಮುಖಾಂತರ ದಿಲ್ಲಿಯ ನಾಯಕರು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾಂಗ್ರೆಸ್ ಶಾಸಕರು ಮತ್ತು ಅಲ್ಲಿ ಮುಖ ಮುಂದೆ ಈ ಕಟ್ಟಡ ಆಗಲಿಕ್ಕೆ ಶ್ರೀಮತಿ ಲಕ್ಷ್ಮೀ ಹಬ್ಬಕ್ಕೆ ಕಾರಣ ಒಂದು ಸಂಬಂಧ ಪದೇ ಪದೇ ಹೇಳ್ತದೆ ನನಗೆ ಮಾಹಿತಿ ಪ್ರಕಾರ ಮೊದಲ ಸರ್ವ ಸದಸ್ಯ ಸಭೆಯಲ್ಲಿ ಹೇಳಿದ ಸರ್ ಸದ್ಯಕ್ಕೆ ಗಪ್ ಕೂತ್ರು ಅವತ್ತು ಏನು ಚರ್ಚೆಗೆ ಗಪ್ ಕೊತ್ರು ಹಾಳಾಗ ಗಪ್ ಕೂತ್ರು ಎರಡನೇ ಬಾರಿಗೆ ಮೀಟಿಂಗ್ ಮೀಟಿಂಗ್ದಾಗ ಮತ್ತೆ ಅದೇ ಸಹ ಮಾಡಿದ್ರೆ ಅವ್ರು ಸತ್ಯಾಜ್ ಸ ಎಲ್ಲಿಂದ ಶಕ್ತಿ ಬದುಕೋತಾ ಅವ್ರಿಗೆ ಇವತ್ತು ಸಂದರ್ಭ ಧನ್ಯವಾದ ಹೇಳ್ತೀನಿ ಅವ್ರಿಗೆ ಒಂದು ಒಂದು ವಿರೋಧ ಮಾಡೋ ಶಕ್ತಿ ದೇವ್ರ ಕೊಟ್ಟದ ಅಂದ್ರೆ ಮುಂದಿನ ಹಂತ ಕೊಡಲಂತ ದೇವರಲ್ಲಿ ಲಕ್ಷ್ಮೀ ತಾಯಿಲ್ಲಿ ಬಿಡ್ಕೊತೀನಿ ಯಾಕಂದ್ರೆ ವಿರೋಧ ಮಾಡುವಂತ ಶಕ್ತಿ ಇರಬೇಕು ಯಾಕೆ ವಿರೋಧ ಮಾಡುವ ಸಂದರ್ಭ ವಿರೋಧ ಮಾಡೋದಕ್ಕೆ ರಾಜ್ಯಕ್ಕೆ ಅಣ್ಣೆ ಆಗೈತೆ ಜನಾಂಗ ಜನಾಂಗ ಆಗೈತೆ ಇವತ್ತು ಆ ಸತ್ಯ ಜಾರಕಿ ಅವರಿಗೆ ನಾನು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ ಅಲ್ಲಿ ಆ ಸಂದರ್ಭದಲ್ಲಿ ಇಂಟರ್ವ್ಯೂ ಆಗಿ ಅವ್ರಿಗೆ ಮಾತಾಡೋದಕ್ಕೆ ಇವತ್ತು ಹದಿಮೂರಕ್ಕೆ ಹದಿನೈದು ಸಹಸ್ರಿ ಆವಾಗ ವೇದಿಕೆ ಮೇಲೆ ಹೋಗಿ ಶಿವಕುಮಾರ್ ಅವರ ಕೈಯಲ್ಲಿದ್ದಂಥ ಮೈಕ್ ತಗೊಂಡು ಇಲ್ಲಿ ಹದಿನೆಂಟು ಹದಿನೆಂಟನಾದ ಕಾಂಗ್ರೆಸ್ ಪಕ್ಷದ ಕಚೇರಿ ಆ ಯಾರ ಮುಖಾಂತು ಹೆಂಗಾತು ಸವಿಸ್ತಾರವಾಗಿ ಹೇಳದಿಕ್ಕೆ ಹೇಳದಿರುತ್ತೆ ಅದರಲ್ಲಿ ಮೇನ್ ಅವಾಗ ಶ್ರೀಮತಿ ಲಕ್ಷ್ಮಿ ಅಬ್ಬಾಳ್ಕರ್ ಅವರು ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರಿದ್ದರು ಅವರು ಅವ್ರು ಒಂದು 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 ಐದಿಕ ಅಧ್ಯಕ್ಷರಿದ್ರು ಅಷ್ಟೇ ಆದ್ರ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಸನ್ಮಾನ್ಯ ಪರಮೇಶ್ವರವರು ಅವರು ಸಿದ್ದರಾಮಯ್ಯ ಅವರು ಆವಾಗ ಆವಾಗಿನ ಲೋಕ ಸಚಿವರ ಮಾದೇವಪ್ಪ ಇಡೀ ರಾಜ್ಯದ ಒಂದು ನಿರ್ಮಾಣ ಸಮಿತಿ ಅಂದರೆ ಕಟ್ಟಡ ನಿರ್ಮಾಣ ಸಮಿತಿ ಅಧ್ಯಕ್ಷ ಮಾಡಿರೋರು ಈ ಭಾಗದ ಬೆಳಗಾವಿ ವಿಭಾಗ ಮತ್ತು ಮೈಸೂರು ವಿಭಾಗ ಎರಡು ವಿಭಾಗಕ್ಕೆ ಎಚ್ ಸಿ ಮಾದೇವಪ್ಪನ ಕಟ್ಟಡ ನಿರ್ವಹಣೆ ಮತ್ತು ಹಣದ ಹಣ ಸಹ ಕೂಡೀಕರಣ ಮತ್ತು ಇನ್ನು ಅನೇಕ ಸಹ ಎಲ್ಲ ವಿಚಾರಗೋಷ್ಠಿ ಎಚ್ ಸಿ ಮಾದೇಪನ ಕಮಿಟಿ ಅಧ್ಯಕ್ಷ ಮಾಡಿದರು ಅವಾಗ ನಾನು ಎಮ್ ಎಲ್ ಎ ಇದ್ದೆ ನಮ್ಮದೊಂದು ಗ್ರೂಪ್ ಆಗಿ ಒಂದು ಲಕ್ಷ್ಮೀ ಬಾಳ್ಕರು ನಮ್ಮ ಟೀಮ್ ಆಗಿ ಕೆಲಸ ಮಾಡುತ್ತಿದ್ದ ಪಕ್ಷದ ನಾನು ಮಂತ್ರಿ ಇರಲಿಲ್ಲ ಸತೀಶ್ ಜಗ ಮಂತ್ರಿ ಅವರು ಅವಾಗ ಒಂದು ನಾವು ಒಂದು ಆ ಬಹುಸಿಂದ ನಾನು ಚಿಕ್ಕಮಂಗ್ಳೂರದ ಕಾಂಗ್ರೆಸ್ ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತಾಗಿ ಕೆಲಸ ಮಾಡಿ ಶಾಸಕನಾಗಿ ಆ ಸಂದರ್ಭದಲ್ಲಿ ಬಹುಶಃ ನಾಲ್ಕನೇ ಬಾರಿ ಶಾಸಕ ಐದನೇ ಬಾರಿ ಶಾಸಕಿದ್ದೆ ಬಹುಶಃ ಐದನೇ ಬಾರಿ ಶಾಸಕ ಐದನೇ ಬಾರಿ ಶಾಸಕ ಇದ್ದೆ ಇಲ್ಲ ನಾಲ್ಕನೇ ಬಾರಿ ಶಾಸಕತೆ ನಾನು ಒಂದು ಸ್ಪೀಟ್ ಕಾಂಗ್ರೆಸ್ ಪಕ್ಷದ ಗೌರವದಿಂದ ಅಭಿಮಾನದಿಂದ ಅದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಎಲ್ಲ ನಾನು ಅದು ಅಲ್ಲಿ ಈ ಜಾಗ ಟಿ ಆರ್ಟಿವ್ ಸರ್ಕಲ್ ಜಾಗದಂಥ ಜಾಗ ಅಲ್ಲಿ ಶಂಕರಾನಂದ ಸಾಹೇಬ್ರ ಹೆಸರಿಲ್ಲೇ ಇದ್ದಂಥ ಭಾಳಷ್ಟು ಕಾಂಪ್ಲಿಕೇಟ್ ಇತ್ತು ಅದು ಶಂಕರಾನಂದ ಸಾಹೇಬ್ರ ಹೆಸರಲ್ಲಿ ಆ ಜಾಗ ಇತ್ತು ಶಂಕರಾನಂದ ಸಾಹೇಬ್ರಿಗೆ ಅವರ ಸುಪುತ್ರಗಳಿಗೆ ನಾವು ಕನ್ವಿನ್ಸ್ ಮಾಡಿ ಈ ಖಾಲಿ ಕಾಂಗ್ರೆಸ್ ಪಕ್ಷ ನೀವು ನಿಮ್ಮ ತಂದೆಯವರು ಶಂಕರಾನಂದ ಸಾಹೇಬರು ಅವ್ರು ತಿಳ್ಕೊಂಡಿದ್ರು ನಿಮ್ಮ ತಂದೆಯವರು ಕಾಂಗ್ರೆಸ್ ಪಕ್ಷದ ಭಾಳ ದೊಡ್ಡ ದೊಡ್ಡ ಆಗಿ ಕಾಂಗ್ರೆಸ್ ಪಕ್ಷ ಸೇವೆ ಮಾಡಿದ್ದಾರೆ ನಾನು ಶಾಸಕ ದಲಿತ ಸಮಾಜ ಇಬ್ಬರು ಬರೋದಂತ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಕಟ್ಟಡಕ್ಕೆ ದಯವಿಟ್ಟು ಇದರಲ್ಲಿ ಕೋರ್ಟ್ ಇಟ್ಟು ಹೋಗ್ಬೇಡ್ರಿ ದಯವಿಟ್ಟು ಬಿಟ್ಟು ಕೊಡೋದು ಕನ್ವಿನ್ಸ್ ಮಾಡಿ ನಾನು ಶಂಕರಾನಂದ್ರು ಓಂ ಪ್ರಕಾಶ್ ಇದ್ರಾಗ ಅವರು ಓಂ ಪ್ರಕಾಶ್ ಮತ್ತು ಇನ್ನೂ ಮತ್ತೊಬ್ಬ ಸುಪುತ್ರ ಮುಂಬೈ ಇರ್ತಾರೆ ಅವ್ರಿಗಿಬ್ರು ಕನ್ವಸ್ ಮಾಡಿ ಆ ಜಾಗ ಬಿಟ್ಟು ಕೊಡಿಸಿದೆ ಬಿಟ್ಟು ಕೊಡಿಸಿ ಆಮೇಲೆ ಕ್ಯಾಬಿನೆಟ್ ಮುಖ ಕ್ಯಾಬಿನೆಟ್ ತಂದು ಅದನ್ನು ಭಾಳ ಕಷ್ಟಪಟ್ಟು ಕ್ಯಾಬಿನೆಟ್ ತಂದು ಆವಾಗ ಕ್ಯಾಬಿನೆಟ್ ಮುಖಾಂತರ ಈಗ ಆರ್ ಟಿ ಯು ಸೆಟ್ ಇದ್ದಂಥ ಕಾಂಗ್ರೆಸ್ ಪಕ್ಷಕ್ಕೆ ಬಹುತೇಕ ಅಪೇಕ್ಷಿತ ಜಾಗದಲ್ಲಿ ಆ ಜಾಗವನ್ನು ಸಂಕ್ಷೇಮ ಕೊಟ್ಟರು ಆದರೆ ಆ್ಯಕ್ಚುಲಿ ನಾವು ಫ್ರೀಯಾಗಿ ಕೊಡ್ಬೋದು ಆದರೆ ಐವತ್ತು ನಾಲ್ಕು ಕೋಟಿ ಐವತ್ತು ಎರಡು ಲಕ್ಷ ನಾಲ್ಕು ಲಕ್ಷ ಮಾಡಿ ಮುಂದೆ ಆಮೇಲೆ ಒಂದು ರಿಕ್ವೆಸ್ಟ್ ಮಾಡಿ ನಾವು ಭಾಳ ಅಮೌಂಟ್ ಜಾಸ್ತಿ ಕಡಿಮೆ ಮಾಡೋ ಪ್ರಯತ್ನ ಮಾಡೋದು ಅವಾಗ ಅಂದ್ರೆ ಈಗ ಆಗಿಬಿಟ್ಟದೆ ಮತ್ತು ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ಸರಿ ಹೋಗುದಿಲ್ಲ ಆಗಿದ್ದು ತುಂಬಿಡು ನಮ್ಮ ಅಂತ ಪರಮೇಶ್ವರರು ಮತ್ತು ನಾನು ಕನ್ವೀನ್ಸ್ ಮಾಡಿದಾಗ ನಾವು ಒಂದೇ ಹಂತದಲ್ಲಿ ಐವತ್ತು ನಾಲ್ಕು ಲಕ್ಷ ಭಾಳ ಕತೆ ಅದನ್ನು ಎರಡು ಪಾರ್ಟ್ ಮಾಡಿಕೊಟ್ರು ಇಪ್ಪತ್ತೇಳು ಇಪ್ಪತ್ತೇಳು ಲಕ್ಷ ಎರಡು ಪಾರ್ಟ್ ಮುಖಾಂತರ ಮತ್ತೊಂದು ಆದೇಶ ಮಾಡಿ ಎರಡು ಸಾವಿರ ತುಂಬಿ ನಾವು ಒಂದು ಫಸ್ಟ್ ಕಂತು ತುಂಬಿ ಇಪ್ಪತ್ತೇಳು ಲಕ್ಷ ತಿಂದ ತಕ್ಷಣ ಕ ಕಾರ್ಪಿ ಬೆಳಗಾವಿ ಕಾರ್ಪೊರೇಷನ್ ಖರೀದಿ ಕೊಡಬೇಕಂತ ಆರ್ಡರ್ ಮಾಡೋದು ನಾನೇ ಸ್ವತಃ ಗಾಡಿ ಎಲ್ಲ ವಾಪಸ್ ಮಾಡಿ ಅವ್ರು ಮಾಡಿದೆ ಇಪ್ಪತ್ತೇಳು ಲಕ್ಷ ಪಾಯಿಂಟ್ ನಾನು ತುಂಬಿದೆ ಖರೀದಿ ಮಾಡಿಸಿದೆ ನೀವು ಸ್ವಂತ ಇಪ್ಪತ್ತೇಳು ಲಕ್ಷ ನಾನು ದಿಲ್ಲಿ ಇದ್ದೆ ಒಬ್ಬರ ಮುಖಾಂತರ ತುಂಬಿಸಿ ಆಮೇಲೆ ಅವ್ರನ್ನ ಕೊಟ್ಟೆ ಅದನ್ನ ಕೆಲವೊಂದ್ ಒಬ್ಬರು ಹೆಸರು ಹಾಕ್ಬೋದು ಅದಕ್ಕೆ ಕೊಟ್ಟು ತುಂಬಿಸಿ ಆಮೇಲೆ ಸಂದರ್ಭದು ಖರೀದಾದ ನಂತರ ಬಹಳಷ್ಟು ನೆಣ್ಣು ತುಂಬಿತ್ತು ಅದು ಬೆಳ್ಳಿಗೆ ಆಗಲಿಲ್ಲ ಆಮೇಲೆ ಮುಂದಿನ ಹಂತದಲ್ಲಿ ನಾ ಮಂತ್ರಿ ಅದೇ ನಾನು ಮಂತ್ರಿ ಆದ ನಂತರ ಬೆಳಗಾವಿ ಜಿಲ್ಲಾ ಉಸ್ತುವಾರಾದ ನಂತರ ಮೊದಲು ಒಂದು ಕೋಟಿ ರೂಪಾಯಿ ಕೊಟ್ಟು ನಾನು ಮತ್ತೆ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ನಾನು ನಾನು ಖರೀದಿಗೆ ಮತ್ತು ಒಂದು ಕಟ್ಟಡ ಆಮೇಲೆ ಭಾಳಷ್ಟು ಗೋಲ್ಮಾಲಾಗಿದೆ ಅದರಲ್ಲಿ ಅದು ಯಾರು ಮಾಡೋದಕ್ಕೆ ನಾನು ಆ ಬಗ್ಗೆ ಹೇಳ್ತೀನಿ ನಾನು ಅದರಲ್ಲಿ ತಗೊಂಡು ಈಗಿನ ನಾಲ್ಕು ಕಟ್ಟಿದ ಎದ್ದು ಜನ ಅದರ ದುಡ್ಡು ತಗೊಂಡು ಎಲ್ಲ ತಿಂದು ಗೋಲ್ಮಾಲ್ ಮಾಡಿದ್ದಾರೆ ಭಾಳಷ್ಟು ಅದನ್ನು ಬೇಕಾದ್ರೆ ನಾನು ಆಮೇಲೆ ಮುಂದಿನ ಹೇಳ್ತೀನಿ ಯಾರು ಅದು ದೇವ ಒಂದು ಕಾಂಗ್ರೆಸ್ ಪಕ್ಷದ ಆಯಿತು ಅದನ್ನು ನಾ ಮಾಡಿದಂತ ಇವತ್ತು ಲಕ್ಷ್ಮೀ ಬಾಬಾಯಿರ್ತಾರೆ ತಪ್ಪು ಕಾಂಗ್ರೆಸ್ ಪಕ್ಷದ ನಾ ಪ್ರತಿಯೊಬ್ಬ ಮಾಡಿ ನಾನು ಅದನ್ನು ಅದು ಅದರ ಎಲ್ಲ ಶಾಸಕರ ಅವಾಗ ಯಾರೇ ಶಾಸಕ ಎಲ್ಲ ಶಾಸಕರು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಎಲ್ಲ ಕೊಟ್ಟು ಕಟ್ಟಿದ್ದಾರೆ ಲಕ್ಷ್ಮಿ ಹಬ್ಬ ಕಡೆ ಗೊತ್ತಿಲ್ಲ ಅವ್ರು ಏನು ಹತ್ರ ಗೊತ್ತಿಲ್ಲ ಅದನ್ನು ಇವತ್ತು ಅದನ್ನು ಆ ಕಟ್ಟಡ ನಿರ್ಮಾಣ ಆಗೋದಕ್ಕೆ ಇವತ್ತು ಸುಳ್ಳು ಪ್ರಚಾರ ಮಾಡಿ ಡಿ ಕೆ ಶಿವಕುಮಾರ್ ಅವರು ರಾಜ್ಯ ಜನತೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ರಾಜ್ಯ ಸುಳ್ಳು ಹತ್ತಿರ ಅಂದ್ರೆ ನಾನು ಇವತ್ತು ಖಂಡನೆ ಮಾಡ್ತೇನೆ ಇಚ್ಛೆ ಪಡ್ತೇನೆ ಕಾಂಗ್ರೆಸ್ ಆಂತರಿಕ ಸಮಸ್ಯೆ ಅದಕ್ಕೆ ನಾನ್ ನನಗೆ ಸಂಬಂಧ ಇಲ್ಲ ನಾನು ಬಿಜೆಪಿ ಪಕ್ಷದ ಎಂ ಎಲ್ ಎಲ್ಲ ಅದ ಮುಗಿದ ಅಧ್ಯಾಯ ಇವತ್ತು ನಾನು ಬಿಜೆಪಿ ಒಬ್ಬ ನಿಷ್ಠಾವಂತ ಶಾಸಕ ನಿಷ್ಠಾವಂತ ಕಾರ್ಯಕ್ರಮ ಕೆಲಸ ಮಾಡ್ತಾನೆ ಅದ್ರ ಬಗ್ಗೆ ನೋ ಕಾಮೆಂಟ್ಸ್ ರಮೇಶ್ ಜಾರಕಿಹೊಳಿ ಅವರ ಪಾತ್ರ ದೊಡ್ಡದಿತ್ತು ನಿಜ ಗೊತ್ತಿಲ್ಲ ನಾ ಪಕ್ಷ ಬಿಜೆಪಿ ಪಕ್ಷದ ಅದೂ ಸಹ ಕಾರ್ಯಾಲಯ ಆಗಕ ಅದನ್ನು ಸಹ ಜಾಗ ನಾನು ಓಡಾಡಿ ಮಾಡಿದ ಸತೀಶ್ ಜಾರಕಿಹೊಳಿ ಅವ್ರ ಏನು ಸರ್ ಅಲ್ಲಿ ಯಾಕಂತಂದ್ರೆ ಈಗ ಕೆಲವರು ಇದು ತಗೋತಾ ಇದಾರೆ ಸತೀಶ್ ಜಾರಕಿಹೊಳಿ ಏನಾದ್ರು ಕೊಡುಗೆ ಐತಿ ಅವರು ಆಮೇಲೆ ಮುಂದಿನ ದಿನದಲ್ಲಿ ಅವ್ರ ಕೊಡುಗೆ ಅದೇ ಅವರು ಕೊಡುಗೆ ಅದೇ ಇಲ್ಲ ನಾಕೆ ಬರೋದಿಲ್ಲ ನಾನು ಪಕ್ಷ ನಂತರ ಆಮೇಲೆ ಕಟ್ಟಡ ಸುಬಾ ಹಾಪ ಆಗದೆ ಮುಂದಿನ ದಿನದಲ್ಲಿ ಕೈ ಹಚ್ಚಿ ಪೂರ್ವ ಮಾಡಿ ಇವತ್ತು ನಿರ್ವಹಣೆ ಘೋಷಣೆ ಸಹಿತ ಅವ್ರು ಕಾಂಗ್ರೆಸ್ ಪಕ್ಷದ ದಿನ ಪ್ರತಿ ತಿಂಗಳು ನಡೆಸಲಿಕ್ಕೆ ದುಡ್ಡು ಕೊಡ್ತಾರೆ ಅವ್ರೆ ಅವ್ರು ನಡ್ಸೋದ್ ನಾನು ಕೇಳಿದೀನಿ ನಂಗೆ ಗೊತ್ತಿಲ್ಲ ಅವ್ರ ಅವ್ರ ಅವರು ಅದರ ಕಾಂಗ್ರೆಸ್ ಪಕ್ಷದ ಕಚೇರಿ ಪೂರ್ವ ಆಗ್ಲಿಕ್ಕೆ ಮತ್ತೆ ಇವತ್ತು ನಿರ್ವಹಣೆ ಮಾಡ್ಲಿಕ್ಕೆ ಅವ್ರದ್ದು ಇದೆ ಅಂತ ಇವತ್ತು ಒಂದು ಹೇಳಿ ನಾವು ಬರ ಕೊಟ್ಟಿಲ್ಲ ಯಾವತ್ತು ಡಿ ಕೆಳಗೆ ಬರ ಕೊಟ್ಟಿಲ್ಲ ಅವ್ನು ಅಲ್ಲೇ ಅಲ್ಲೇ ಬ್ಲಾಕ್ ಮಾಡಿದ ಬರ ಕೊಟ್ಟು ನಾನೇ ಉಸ್ತುವಾರ ಇದಾಗ ಕೊಟ್ಟಿಲ್ಲ ಇಲ್ಲ ನಮ್ಮ ಸಂಬಂಧ ಪಕ್ಷದ ಕಾಂಗ್ರೆಸ್ ಆಂತರಿಕ ಸಮಸ್ಯೆ ನಾನು ನಾ ಕಾಂಗ್ರೆಸ್ ಪಕ್ಷ ಶಾಸಕ ಶಾಸಕ ಮಂತ್ರಿ ಬೆಳಗಾವಿ ಜಿಲ್ಲೆ ಉತ್ಸವದ ಒಂದು ಬರ ಕೊಟ್ಟಿಲ್ಲ ನಾನ್ ಬರ ಕೊಟ್ಟಿಲ್ಲ ನಾನು ನನ್ನ ಅಧಿಕಾರ ನಡೆಸಿದ ಬಟ್ ಸಾಮೂಹಿಕ ನಾಯಕತ್ವದಲ್ಲಿ ಬೆಂಗಳೂರು ಮಠದಲ್ಲಿ ಡಿ ಕೆ ಶಿವಕುಮಾರ್ ಸಲಹೆ ಸೂಚನೆ ಸ್ವೀಕಾರ ಮಾಡಿದ್ರಿ ಬಟ್ ಬೆಳಗಾವಿ ಜಿಲ್ಲೆ ಜಿಲ್ಲೆಯಲ್ಲಿ ಎಷ್ಟು ಕೊಟ್ಟಿಲ್ಲ ಈಗ ನೀವು ಜಿಲ್ಲಾ ಇನ್ನು ಮಂತ್ರಿ ಇದ್ದಾಗ ಒಂದು ಕೋಟಿ ರೂಪಾಯಿ ಕೊಟ್ಟಿದ್ರಿ ಅದ್ ಯಾವ ಪ್ರಚಾರ ಬಯಸಿಲ್ಲ ನಾವು ಹೇಳ್ತಾ ಇದ್ರಿ

ಅವ್ರ್ ಏನ್ ಬರ್ಕೋತ್ ಇವ್ರಿಗೆ ಗೊತ್ತು ಈಗ ನಿಮ್ ಕಾಯ ಅದರ ಬಿಟ್ಟದ್ದು ಯಾರ ಅದು ಕಾಂಗ್ರೆಸ್ ಪಕ್ಷ ಸದಸ್ಯ ಕೇಳ್ಬೇಕು ನನ್ನ ಡ್ಯೂಟಿ ಅದು ಅವ್ರು ಕೇಳ್ಬೇಕು ನನ್ ಕಚೇರಿ ಸಾಕಷ್ಟು ಆಗಿದೆ ವಿನಯ್ ನಾವ್ ವಿನಯ್ ನಾವ್ಲಿಟಿ ಕೇಳ್ರಿ ಗೊತ್ತಾಗುತ್ತಾ ಆಮೇಲೆ ಮುಂದಿನ ದಿನ ನೀವು ನಾವಲಿಟಿ ಅದ ಅಧ್ಯಕ್ಷ ಇವ್ರೇನೋ ಮೇಲೆನೋ ಆದ್ರೆ ಬೆಳಗ್ಗೆ ಅವಾಗ ನಾ ವಿನಾವಿ ಯಾರೇ ಗುಲ್ ಮಾಡೋದ್ರ ಗೊತ್ತೈತೆ ನನಗ ಅವ್ರ ನನಗೆ ಬಂದರೆ ಅದನ್ನ ಹೇಳಕ್ ಬರೋದು ಈಗ ಪಕ್ಷದ ಅಂತರ ಸಮಸ್ಯೆನ ಹೇಳಕ್ ಬರದೇನಾವಲ್ಟಿ ಕೇಳಿ ಅವ್ರು ಎಷ್ಟು ಇಸ್ಕೊಂಡರೆ ಖರ್ಚಾಕಿದ್ ಒಳ್ಳೆ ಎಷ್ಟು ಇಸ್ಕೊಂಡರೆ ಎಟ್ಟು ಯಾಕೆ ಗಾಡಿ ತೊಂದ್ರೆ ಅಲ್ಲಿ ಅವ್ರ ನಾವಿಲ್ಟಿನ್ ಅವ್ರಿಟಿ ಕೇಳಿ ನನ್ ಗೊತ್ತೈತೆ ಕಾಂಗ್ರೆಸ್ ಕಚೇರಿ ನಿರ್ಮಾಣದಲ್ಲಾ ಗಾಡಿ ತೊಂದ್ರ ಚೈನಿ ಮಾಡಿದ ಅದನ್ನ ನಾವಿಲ್ಟಿ ಕೇರ್ ಹೇಳ್ತಾರ ಮತ್ತೇನು ಮತ್ತೆ ನಾವು ಅದು ಕಟ್ತೇವೆ ಆ ಮೂವತ್ತು ಗುಂಟೆ ಮಾಡಿದ ಹತ್ತು ಗುಂಟೆ ಮಾಡಿದ ಅದ್ ತಪ್ಪವರು ನಾ ಮಂತ್ರಿ ಇದ್ದಾಗ ಮೂವತ್ತು ಗುಂಟೆ ಮಾಡಿಸಿದ್ದೆ ತರ್ಟಿ ಗುಂಟೆ ತರ್ಟಿ ಹತ್ತು ಗುಂಟೆ ಶಿಮ್ ಮಾಡೋದಂತ ಗೊತ್ತದೆ ಅದ್ರ ಮೂವತ್ತು ಗುಂಟೆ ಮಾಡಿ ನನ್ನ ಪ್ಲಾನ್ ಬರೆಯತ್ತ ಅವ್ನು ಮಂತ್ರಿ ಇದ್ದೆ ರಾಜ ಅದು ನನಗುಂಬ ಸರ್ ಅದೇ ಈಗ ಆಕೆ ಕೇಳಿದೀನಿ ಅದ್ರೆಲ್ಲ ಹೆಚ್ಚು ಇನ್ವಾಲ್ವ್ಮೆಂಟ್ ಇಲ್ಲ ಅದ್ರ ಕಟ್ಟದ ನಂದ್ರ ನಾನು ಏನು ಕೊಡಿ ಕೊಡ್ಬೇಕು ನಾ ಕೊಡಕ್ ರೆಡಿ ಇದ್ದೀನಿ ಸರಿ ಹಾಗೆ ಡೇಲಿ ಭೇಟಿ ಈಗ ಬಿ ರಾಜ್ಯ ಪ್ರವಾಸ ಮಾಡ್ತಾ ಇದ್ದಾರೆ ರಾಜ್ಯ ಪ್ರವಾಸ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದಾರೆ ಏನ್ ಸರ್ ಇದು ಏನ್ ನೀವು ಡೈಲಿ ಅವರು ನೋಡಿ ನಮ್ಮ ಉದ್ದೇಶ ವಿಜೇಂದ್ರ ಅವ್ರನ್ನ ತೆಗಿಬೇಕಂತ ಹೋರಾಟ ನಡೆದು ನಿಜ ಸುಳ್ಳು ಹಾಕೋದು ಅದನ್ನ ಹೈಕಮಾಂಡ್ ಏನ್ ನಿರ್ಣಯ ತಗೋತೋ ಅದ್ರ ಬಗ್ಗೆ ನಾವು ಬದ್ಧತೆ ತೆಗಿತಾರ ಬಿಡ್ತಾರ ಹೈಕಮಾಂಡ್ ಗೊತ್ತು ಆದ್ರೆ ಯಡಿಯೂರಪ್ಪನವ್ರ ಬಗ್ಗೆ ಪದೇ ಪದೇ ಅವ್ರ ಬಗ್ಗೆ ಅಪಾರ ಗೌರವ ಇದೆ ಅವರು ರಾಜ್ಯ ಪ್ರವಾಸ ಮಾಡಿದ್ರೆ ಸ್ವಾಗತ ಯಾಕೆ ಅಗಸ ಟೂರ್ ಮಾಡಿದ್ರು ಮೊದಲು ಕ್ಲಿಯರ್ ಮಾಡಕ್ಕೆ ಮಗನ ಪತ್ರ ಮಾಡಕ್ಕೆ ಮಗನ ಭದ್ರೆ ಮಾಡಕ್ಕೆ ಹೇಳ್ತಾರೋ ಪಕ್ಷ ಭದ್ರೆ ಮಾಡ್ಕೊಂಡ್ರು ಅವ್ರು ಕ್ಲಿಯರ್ ಮಾಡಬೇಕು ಆ ಪದೇ ಪದೇ ಪ್ರತಿ ಹಂತದಲ್ಲಿ ಹೈಕಮಾಂಡನ್ನು ದಯವಿಟ್ಟು ನಿಮ್ಮ ಬಗ್ಗೆ ಗೌರವ ಇದಲ್ಲ ಅಲ್ಲ ನೀವು ಕೊನೆ ಹಂತದಲ್ಲಿ ಬಂದ್ರಿ ಈಗ ವಯಸ್ಸಾಗಿದೆ ನೀನು ಪ ಪಕ್ಷ ಎಲ್ಲ ಕೊಟ್ಟಿದೆ ನಿಮಗೆ ಪಕ್ಷನ ಬ್ಲ್ಯಾಕ್ ಮಾಡಬೇಡಿ ದಯವಿಟ್ಟು ನಿಂಬು ಸಹಿತ ವಿಜೇಂದ್ರಿಂದ ನೀವು ಹಾಳು ಹಾಕ್ರಿ ನಾನು ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೊತೀನಿ ದಯವಿಟ್ಟು ಮಗನಾಗಿ ನೋಡ್ಬೇಡ್ರಿ ಫೇಲ್ ಆದಂಥ ಅಧ್ಯಕ್ಷತೆ ತಿಳ್ಕೊಂಡು ದಯವಿಟ್ಟು ಹೈಕಮಾಂಡ್ ಕನ್ವಿನ್ಸ್ ಮಾಡಿ ಹೊಸ ಅಧ್ಯಕ್ಷ ಮಾಡೋಕ್ಕೆ ನೀವು ಸಹಕಾರ ಕೊಡಿ ನಿಮ್ಮ ಕೊಡುಗೆ ಭಾಳ ಅದೇ ಅಪಾರದ ಕೊಡುಗೆ ಇದೆ ವಿಜೇಂದ್ರೆ ಬೆಣ್ಣೆ ನೀವು ಹಾಳಾಕರಿ ಈ ಸಂದರ್ಭ ಹೇಳೋಕೆ ಇಚ್ಛಪ್ಪ ನಾವು ಯಾರು ಬೇಕಾ ಮಾಡೋಣ ಯಾರು ಮಾಡಿ ಸ್ವಾಗತ ಅದೇ ನಮಗೆ ಯಾರನ್ನ ಯಾರು ಸ್ವಾಗತ ಮಾಡಿದೆ ಯಡಿಯೂರಪ್ಪ ಮತ್ತೊಂದು ಸಲ ಹೇಳ್ತಾನ ರಾಜ ಮಾಡಿ ನಾನು ಸ್ವಾಗತ ಇದೆ ಮಕ್ಕ ಮಗನ ಕುರ್ಚಿ ಬದ್ದು ಮಾಡೋಕೆ ಆಗಿದ್ರು ಬ್ಲಾಕ್ ಮಾಡಿದ್ರು ಪಕ್ಷ ಸಂಘಟನೆ ಚೇರ್ಮನ್ ಈ ಸಂದರ್ಭ ಮಾಡುದು ಪ್ರತಿಕ್ರಿಯೆ ಇಲ್ಲ ಅಧ್ಯಾಯ ಕ್ಲೋಸ್ ಆಯ್ತು ಹೇಳಿದ ಹೇಳ್ತೇನೆ ಸಿಟಿ ರವಿಯುದು ಅವ್ರ ಅಂದದ ಶಬ್ದಕ್ಕೆ ನಂದು ಇದೆ ಅದಕ್ಕೆ ನಾ ಸಹಮತಿ ಇಲ್ಲ ಆ ಶಬ್ದಕ್ಕೆ ನಾ ಏನಂದ್ರೆ ಗೊತ್ತಿಲ್ಲ ಅವ್ರು ಹೇಳ್ತಾರೆ ಅವ್ರು ಅಂದಿಲ್ಲ ಅಂದ್ರೆ ಅವ್ರು ಅಂದಿದ್ರ ತಪ್ಪ ಅದ್ರ ಬಗ್ಗೆ ನಾ ಆದ್ರೆ ಒಂದೇ ನೋಡ್ರಿ ರಾಜಕಾರಣದಲ್ಲಿ ಓವರ್ ಸೈಡ್ಗೆ ಭಾಳ ಸಿ ಎಂ ಇಂದಿರಾ ಇಂದಿರಾಂಧಿ ಏನು ಬೇಕಾದ್ರೆ ಮಾತಾಡಿದ್ರು ಸಿ ಎಂ ಇಬ್ರಾಂ ನಡೆದಾಗ ಇಂದ್ರಾಗಾಂಧಿ ಪ್ರಧಾನಮಂತ್ರಿದಾಗ ಸಿ ಎಂ ಇಬ್ರಾಮಿ ಅವರು ಪದೇ ಅವ್ರು ತೆಗೆದು ಹಿಂದಿ ಕ್ಲಿಪ್ಪಿಂಗ್ ರಾಜಕಾರಣದಲ್ಲಿ ಓವರ್ ಸೈಡ್ ಮಾತಾಡೋದು ದೊಡ್ಡ ವಿಷಯ ಅದನ್ನು ದೊಡ್ಡದು ಮಾಡಬಾರ್ದು ಅದು ಮುಗಿಸ್ಬೇಕಷ್ಟೆ ಅದನ್ನು ರಾಜಕಾರಣದಲ್ಲಿ ನಾವು ಅದನ್ನು ವೈಯಕ್ತ ನಾವು ಯಾರೂ ರಾಜಕಾರಣದಲ್ಲಿ ಸುತ್ತರಲ್ಲ ಎಲ್ಲರೂ ತಪ್ಪು ತಪ್ಪು ಏನೋ ಮಾತಾಡೋದು ಅದನ್ನು ಸ ಅದಕ್ಕೆ ಕ್ಲೋಸ್ ಮಾಡಬೇಕಾಯ್ತು ಅವ್ರನ್ನ ಅತ್ತಿ ದೊಡ್ಡದು ಮಾಡಿ ಅದನ್ನು ನಮ್ಮ ವಿಧಾನಸಭೆಗೆ ಒಂದು ಗೌರವ ತಂದ್ ಚಲೋ ಯಾರು ಅದಕ್ಕೆ ನೋ ಕಾಮೆಂಟ್ಸ್ ಕಮೆಂಟ್ಸ್ ಬೇರೆ ಹೇಳ್ತೇವೆ ಅಲ್ರಿ ಪದೇ ಪದೇ ಲೀಡರ್ಶಿಪ್ ಸರಿ ಇಲ್ಲ ಕೊನೆಗೆ ಹೈಕಮಾಂಡ್ ಏನ್ ತಿಳಿದು ಅವ್ರು ಮಾಡಿರ್ಬೋದಿಲ್ಲ ಅವ್ರ ಏನ್ ಇರುತ್ತೋ ನಮ್ ಬರ್ತದೆ ಹೈಕಮಾಂಡ್ ಏನ್ಮೆಂಟ್ ಬರ್ತಿಲ್ಲ ಆಗ್ಬೇಕು ಅದು ಆಗ್ಬೇಕು ಆಗದ್ದೆ ಬಿಡದ ಗೊತ್ತಿಲ್ಲ ಆದ್ರೂ ಸ್ವಾಗ ಸ್ವಾಗತ ಆಗತದ್ದು ಸ್ವಾಗತ ನಾನು ವಿಜಯ ಪಕ್ಷ ಒಪ್ತೇನೆ ವಿಜೇಂದ್ರ ಒಪ್ತದಲ್ಲ ಈಗ ಮೂರು ಹಂತದ ಮುಗ್ದ ನಾಲ್ಕನೇ ಹಂತದ ನಾಳೆ ಮುಂದಿನ ವಾರ ಈ ಬುಧವಾರ ಮುಂದಿನ ಗುರುವಾರ ಶುಕ್ರವಾರ ಈ ಬರುವ ಶುಕ್ರಲ್ಲಿ ನೆಕ್ಸ್ಟ್ ಶುಕ್ರವಾರ ಗುರುವಾರ ಶುಕ್ರ ಬೆಂಗಳೂರು ಕೂಡ್ತೇವೆ ಮುಂದಿನ ಹಂತದಲ್ಲಿ ಹೇಗೆ ಮಾಡ್ಬೇಕಂತ ಚರ್ಚೆ ಮಾಡೋದು ಯಾಕಂದ್ರೆ ಈಗ ಬಹುಶಃ ಅಂದಾಜು ಈ ಬಜೆಟ್ ಸೆಷನ್ ಅಲ್ಲಿ ಕಾನೂನು ರಚನೆ ಆಗ್ತದೆ ನಾವು ಕೊಟ್ಟಂತ ಯಾಕಂದ್ರೆ ಬೀದರ್ ಗುಲ್ಬುರ್ಗ ಮತ್ತು ಬಳ್ಳಾರಿ ಬೆಳಗಾವೆಲ್ಲ ಕೊಟ್ಟದ್ದು ಈ ರಾಜ್ಯಕ್ಕೆ ಮತ್ತು ರಾಜ್ಯ ದೇಶದ ಎಲ್ಲ ಇದೇ ತರ ಆಯ್ತದೆ ಮನವರಿಕೆ ಆಗಿದೆ ಅದನ್ನ ಒಫ್ ಇನ್ನೂ ಕೆಲವೊಂದು ಜಿಲ್ಲೆಯಲ್ಲಿ ಭಾಳ ಆದ್ರೆ ಅಲ್ಲಿ ಮುಂದಿನ ದಿನದಲ್ಲಿ ಡೇಟ್ ಫಿಕ್ಸ್ ಮಾಡ್ತೀವಿ ಮುಂದಿನ ಹಂತ

ಅಶೋಕ್ ಅವರು ಹೇಳ್ತಾ ಇದಾರೆ ಹಿಂದೆ ಕೂಡ ಬೆಳಗಾವಿಯಿಂದಲೇ ಸರ್ಕಾರ ಬಿದ್ದಿತ್ತು ಈಗ ಮತ್ತೆ ಬೆಳಗಾವಿಯಿಂದಲೇ ಸರ್ಕಾರ ಬಿದ್ದು ಅದು ಕ್ಲೈಮ್ಯಾಕ್ ಬಂದ್ ನಿಜ ರಾಜ್ಯದ ಜನದೇ ಅದ ಬಂದೆ ಯಾಕೆ ನಿನ್ನೆ ಸ್ಟಾರ್ಟ್ ಆಗಿದೆ ಈ ಸಂದರ್ಭದಲ್ಲಿ ನಿನ್ನೆ ಸಿಎಂ ಅವರು ನಮ್ಮ ಸನ್ಮಾನ್ಯ ಎನ್ ಡಿ ಪಾಂಡ್ ಅವರು ಭೇಟಿಗಿದ್ದಾರೆ ಸತೀಶ್ ಜಾರಕಿಹೊಳಿ ಇನ್ನು ಅನೇಕ ನಾಯಕರು ಹೇಳಿದ್ದಾರೆ ಹೆಂಗಾದ್ರೆ ಮತ್ತೆ ಬೆಳಗಾವಿ ಸ್ಟಾರ್ಟ್ ಆಗಿದೆ ನೋಡಿ ಹೇಳಿದ್ದಾರೆ ಅವಾಗ ಸಿದ್ದರಾಮಯ್ಯ ಅವರು ಹೇಳಲಿಲ್ಲ ಅವಾಗ ಸಿದ್ದರಾಮಯ್ಯ ನಮ್ಮ ನಾಯಕರದು ಎಲ್ಲ ಸರ್ಕಾರ ಬಿತ್ತು ಈಗ ಅವರು ಹೇಳದಕ್ಕೆ ಮುಂದಿನ ಅವ್ರ ಅವರೇ ಕಾರಣ ಸಿದ್ದರಾಮಯ್ಯ ಕಾರಣಕಾರ ಇಲ್ಲಪ್ಪ ನಾ ಅದ ಮಾತ್ರ ನಿನ್ನೆ ಮಾತ್ರ ನಿನ್ನೆ ಫಸ್ಟ್ ಟೈಮ್ ನಾನು ಒಬ್ಬ ಶಾಸಕ ಟೈಮ್ ಯಾಕೆ ಮಾಧ್ಯಮ ಬಂದದ್ದು ಎಷ್ಟು ಕರೀತೇ ಗೊತ್ತಿರಲ ನಾನು ಇದು ನಿಜ ಅನ್ನೋ ಸುಳ್ಳ ಕೇಳಿದ ನಿಜ ಅಂತದ್ಗೂ ನಾ ಇವತ್ತು ಪ್ರಶ್ನೆ ಮುಖ್ಯ ಸುಳ್ಳು ಪ್ರಚಾರ ಮಾಡಿ ಯಾರೋ ಪಾಪ ಯಾರೋ ಕೆಟ್ಟಿದಾರ ಪುಣ್ಯಾತ್ಮಗಳು ಕಟ್ಟಿದಾರೆ ರೊಕ್ಕ ಹಾಕಿ ಯಾರೋ ಅದನ್ನ ಕೇಡಿತು ಅಂದ್ರೆ ಇವತ್ತು ಪ್ರಶ್ನೆ ಹೇಳ್ತಾನೆ ಸತೀಶ್ ಜಾರಕಿಹೊಳಿ ಏನ್ ಹೇಳ್ಬೇಕು ನೀವು ಸೈಲೆಂಟ್ ಆಗಿರ್ಬೇಡಿ ಸೈಲೆಂಟ್ ಇರಬೇಡ ನಾವು ಉಗ್ರ ಆದ್ರೆ ಅವರು ಉಳಗಾಲದ ಉಗ್ರ ಆಗುದಕ್ಕೆ ಅವ್ರು ಅವ್ರನ್ನು ಮುಗಿಸ್ತಾರೆ ಈಗ ಸತೀಶ್ ಜಾರಕಿಹೊಳಿ ಅವರು ಕೆಲವು ದಿನಗಳಿಂದ ಉಗ್ರ ಆಗಿದ್ದಾರೆ ಅನ್ನೋದಕ್ಕೆ ಇವತ್ತು ನಿನ್ನ ನಿನ್ನೆ ಅಧ್ಯಕ್ಷ ಆಗಿದಾರೆ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಸ್ಪಷ್ಟಪಡಿಸ್ರಿ ಅವ್ರು ಮುಂದುವರೆಯದಿರ್ತದೂ ಸ್ಪಷ್ಟಪಡಿಸಿ ಇಲ್ಲಾಂದ್ರೆ ಬದಲಾವಣೆ ನೋಡ್ರಿ ನಾನು ಬಿಜೆಪಿ ಪಕ್ಷದ ಹೇಳ್ತೇನೆ ಕಾಂಗ್ರೆಸ್ ಪಕ್ಷ ಸಂಬಂಧ ಇಲ್ಲ ಥ್ಯಾಂಕ್ ಯು ಸರ್ ಅಧ್ಯಕ್ಷ ಆದರೆ ನನಗೆ ಗೊತ್ತಿಲ್ಲ ನಾನು ಕಾಂಗ್ರೆ ಬಿಜಿಪಿ ಬಿಜಪಿಗೆ ಟಫ್ ಕಾಂಪೆಟಿಟರ್ ಆಗತಾರೆ ನೋಡಿ ನಮ್ಮ ಬಿಜಪಿಗೆ ಮುಂದಿನ 28 ರ ರಾಮ ಬಿಜಪಿಗೆ 100 ಒಂದು ಸೆಟ್ ತುತ್ತನಂ ವಿಜಯ ನೇತೃತ್ವದ ಸರಿಪಡಿಸರೆ ಲೋಕದಂತ ಹಿಂಗಾನಂ ಪಕ್ಷದ ಅವ್ರ ಅಂತರಿಕ ಸಮಸ್ಯೆ ಹಿಂಗ ಬಿಟ್ರು ಕಷ್ಟ ಇದೆ ಅವ್ರ ಮುಂದ ಬಿಡ್ತಾರ ಬಿಡ್ತರೋ ಹೈಕ್ ಫಸ್ಟ್ ನಿರ್ಧಾರ ತಗೋಬೇಕಂತೆ ಈ ಸಭೆ ಸಂದ ಮನವಿ ಮಾಡ್ತೀನಿ ಎರಡ್ ಸಾವಿರದ ಹಿಂದುಳಿದ ಎಪ್ಪತ್ನಾಲ್ಕು ಪರ್ಸೆಂಟ್ ಹಿಂದುಳು ಚೆನ್ನಾಗ ಅದಕ್ಕೆ ಅಂದ್ರೆ ಬೇರೆ ಉಪದ ಸಿಎಂ ಆಗಬೇಕಂತ ಹೇಳಿಲ್ಲ ನಾನು ಈ ಮೀಸಲಾತಿ ಬಗ್ಗೆ ಮುಂದೆ ಮುಂದೆ ಬಿಜೆಪ್ ಸಕ ಬಂದಾಗ ನಮ್ ಹಿಂದೂ ಜನ ನ್ಯಾಯ ಹೇಳಿದ್ ನಾ ಮುಖ್ಯ ಮುಖ್ಯಮಂತ್ರಿ ಹೇಳಿಲ್ಲ ಮುಖ್ಯಮಂತ್ರಿ ಆದರೆ ಭಾಳ ಸಂತೋಷ ಆದರೆ ಎಲ್ಲರಿಗೂ ಎಪ್ಪತ್ನಾಲ್ಕು ಪರ್ಸೆಂಟ್ ಜನಾಂಗಕ್ಕೆ ನ್ಯಾಯ ಸಿಗಬೇಕು ಅನ್ಯಾಯ ಆಗಿದೆ ನ್ಯಾಯ ಅಂತ ಇದ್ರೆ ಆಗ್ತದೆ ಹತ್ರವಾಗಿ ಎಲ್ಲರು ಬರ್ತಾರೆ ಥ್ಯಾಂಕ್ ಯು ಸರ್ ಬ್ಲೋ ಸರ್ ಮಾಡಿಬಿಟ್ಟು